ನಮಸ್ಕಾರ ಸ್ನೇಹಿತರೆ, Kannadadalli_Mahiti YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋ ಏನಂತಂದ್ರೆ, ನೀವು ಕೂಡ ಯೂಟ್ಯೂಬಲ್ಲಿ ಅಥವಾ ಬೇರೆ ಕಡೆ ನ್ಯೂಸಲ್ಲಿ ಕೇಳಿರ್ಬೋದು, ಬ್ಯಾಂಕಿನ ಸಾಲ ಮನ್ನಾ ಆಗಿದೆ ಅಂತ ನೀವು ಕೂಡ ಕೇಳಿರ್ಬೋದು. ಹೌದು, ಏನಂತಂದ್ರೆ ಬ್ಯಾಂಕಿನ ಸಾಲ ಏನಾದರೂ ಮನ್ನಾ ಆಗಿದ್ರೆ ಯಾವ ಯಾವ ರೈತರಿಗೆ ಮನ್ನಾ ಆಗಿದೆ, ಆಮೇಲೆ ಯಾವ ಯಾವ ಜಿಲ್ಲೆಗಳಿಗೆ ಇದು ಅಪ್ಲೈ ಆಗಿದೆ, ನೆಕ್ಸ್ಟು ಬೆಳೆ ಸಾಲ ಮನ್ನಾ ಆಗಿದೆಯಾ ಅಥವಾ ಹೊಳಿ ಪೈಪ್ಲೈನ್ ಏನಾದರೂ ಮನ್ನಾ ಆಗಿದೆಯಾ, ಅಥವಾ ನೀವು ಲೋನ್ ತೆಗೆದುಕೊಂಡು ಕಟ್ಟಲಾರದೆ ಇದ್ದಿದ್ದು ಅದು ಮನ್ನಾ ಆಗಿದೆಯಾ, ಅದನ್ನೆಲ್ಲ ನಾವು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದನ್ನ ಹೇಗೆ ಚೆಕ್ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಅವಾಗ ನೀವು ಕೂಡ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಚೆಕ್ ಮಾಡ್ಕೋಬಹುದು. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದರಿಂದ ನಾವು ಮಾಡುವ ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಆಗಲಿ, ಆಮೇಲೆ ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿಗೆ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತದೆ. ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಹೋಗ್ಬಿಟ್ಟು ಮಾಹಿತಿ ಕಣಜ ಅಂತ ಸರ್ಚ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಮಾಹಿತಿ ಕಣಜ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ನೀವು ಹೆಲ್ಪ್ಲೈನ್ ಕೂಡ ಸಂಪರ್ಕಿಸಬಹುದು. ಇಲ್ಲಿ ನೀವು ನಾನು ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇಲ್ಲಿ ಬೇರೆ ಬೇರೆ ಆಪ್ಷನ್ ಕೂಡ ಇದೆ. ಗ್ರಾಮ ಪಂಚಾಯಿತಿ ಬಗ್ಗೆ ಆಗಿರ್ಬೋದು, ಕಂದಾಯ ಇಲಾಖೆ, ಶಿಕ್ಷಣ ಇಲಾಖೆ, ಕಾರ್ಮಿಕ ಇಲಾಖೆ ಬಗ್ಗೆ ಆಗಿರ್ಬೋದು. ಸೊ ನಾವಿಲ್ಲಿ ಕಂದಾಯ ಇಲಾಖೆನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಕಂದಾಯ ಇಲಾಖೆಯ ಸೇವೆಗಳು ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಗ್ರಾಮ ನಕ್ಷೆ ಡೌನ್ಲೋಡ್ ಮಾಡ್ಕೋಬಹುದು. ಆಮೇಲೆ ನೆಕ್ಸ್ಟ್ ವಾಣಿಜ್ಯ ಬ್ಯಾಂಕ್ಗಾಗಿ ಸಾಲ ಮನ್ನಾ ವರದಿ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನೀವು ಬ್ಯಾಂಕ್ ಶಾಖೆ ರೈತ ಅಂತ ಇದೆ, ನೀವು ರೈತ ಅಂತಾನೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ತಾಲೂಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಗ್ರಾಮ ಯಾವುದಂತ ನೋಡಿ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸಲ್ಲಿಸಿ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ
ಈ ಲಿಸ್ಟ್ ನೋಡ್ತಾ ಇದ್ರೆ ಇದು ಹಳೇದು ಮೊದಲಾಗಿದ್ದಂತ ಅನ್ಸತ್ತೆ. ಸೊ ನೀವು ಕೂಡ ಇಲ್ಲಿ ಈ ಲಿಸ್ಟ್ನಲ್ಲಿ ನಿಮ್ಮದು ಹಳೇದೇನಾದರೂ ಸಾಲ ಮನ್ನಾ ಆಗಿದೆ ಅದನ್ನು ಕೂಡ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಅದನ್ನು ಹೇಗೆ ಚೆಕ್ ಮಾಡೋದು ಅಂತ ನಾವು ನೋಡೋಣ.
ನೀವು ಇಲ್ಲಿ ನೋಡಿರ್ಬೋದು ಯಾವ ಯಾವ ರೈತರಿಗೆ ಇದು ಅಪ್ಲೈ ಆಗಿದೆ ಅಂತ. ಆಮೇಲೆ ಗ್ರಾಮದ ಹೆಸರು ಕೂಡ ಇಲ್ಲಿ ಮೆನ್ಷನ್ ಆಗಿದೆ. ನೆಕ್ಸ್ಟ್ ಬ್ಯಾಂಕ್ ಹೆಸರು, ಯಾವ ಬ್ಯಾಂಕಿನಿಂದ ಸಾಲ ತೆಗೆದುಕೊಂಡಿದ್ದು, ಇದಕ್ಕೆಲ್ಲ ಅಪ್ರೂವ್ ಆಗಿದೆ. ಇದನ್ನೆಲ್ಲ ನೀವು ಇಲ್ಲಿ ನೋಡ್ಕೋಬಹುದು. ಹಸಿರು ಪಟ್ಟಿಯಲ್ಲಿ ಹೌದು ಅಥವಾ ಇಲ್ಲ ಅಂತ ಇದ್ರೆ ಎಸ್ ಅಂತ ಇಲ್ಲಿ ಇದೆ. ಸಾಲ ಮನ್ನಾ ವಿತರಿಸಲಾಗಿದೆ ಎಸ್ ಅಂತ ಇಲ್ಲೇ ಇದೆ ಅಂತಂದ್ರೆ ಇಲ್ಲಿ ನೀವು ನೋಡ್ಕೋಬಹುದು 25,000ದವರೆಗೆ ಇದು ಆಗಿದೆ ಇವ್ರಿಗೆ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ಕೋಬಹುದು ನಿಮ್ಮ ಹಳ್ಳಿಯ ಇಡೀ ಲಿಸ್ಟ್ ಕೂಡ ಇಲ್ಲಿ ಬಂದಿರತ್ತೆ. ನೀವು ಕೂಡ ನಿಮ್ಮ ಹೆಸರು ಇದರಲ್ಲಿ ಇದೆ ಅಲ್ವಾ ಅಂತ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ.
ಆಮೇಲೆ ಒಂದಿಷ್ಟು ರೈತರಿಗೆ ಆಧಾರ್ ನೇಮ್ ಮ್ಯಾಚ್ ಫೇಲ್ಡ್ ಅಂತ ಬಂದಿದೆ. ಸೊ ಇಂತಹ ಕಾರಣಗಳಿಂದ ಕೂಡ ನಿಮಗೆ ಸಾಲ ಮನ್ನಾ ವಿತರಣೆಗೊಂಡ್ರೂ ಕೂಡ ಸಾಲ ಮನ್ನಾ ಆಗಿರುವುದಿಲ್ಲ. ಸೊ ಇದನ್ನ ನೀವು ಅಪ್ಡೇಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮ್ಯಾನೇಜರ್ not verified ಅಂತಿದೆ. ಇದಕ್ಕೆ ನೀವು ವೇಟ್ ಮಾಡಬೇಕಾಗತ್ತೆ. ಸೊ ಬೇರೆ ಬೇರೆ ರೀಸನ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ನೀವು ಅಕಸ್ಮಾತ್ ನಿಮ್ಮ ಹಣ ಏನಾದರೂ ಸಾಲ ಮನ್ನಾಗೆ ಅಪ್ಲೈ ಆಗಿಲ್ಲ ಅಂತಂದ್ರೆ, ನೀವು ಇಲ್ಲಿ ನೋಡ್ಬೋದು, ration card exist in PACS ಅಂತ ಇದೆ. Mismatch of land name and name of the owner as per the RTC. ಇಲ್ಲಿ ನೀವು ನೋಡ್ಬೋದು, ಲ್ಯಾಂಡ್ ನೇಮ್ಗೆ ಮತ್ತೆ owner of the RTC ಇಲ್ಲೂ ಕೂಡ ನೇಮ್ ಮಿಸ್ ಮ್ಯಾಚ್ ಆಗ್ತಿಲ್ಲ, ಲೋನ್ ಅಮೌಂಟ್ಗೆ ಆಮೇಲೆ ಲ್ಯಾಂಡ್ ನೇಮ್ಗೆ. ಸೊ ಇದರಿಂದ ಕೂಡ ನಿಮಗೆ ಇಲ್ಲಿ ಎಸ್ ಅಂತ ತೋರಿಸ್ತಾ ಇಲ್ಲ, ಸಾಲ ಮನ್ನಾ ವಿತರಣೆಗೊಂಡಿದೆ ಅಂತ ತೋರಿಸ್ತಾ ಇಲ್ಲ. ಇದೇ ತರಹದಂತ ಯೂಸ್ಫುಲ್ ಕಂಟೆಂಟ್ ಮತ್ತು ಜಾಬ್ ಅಪ್ಡೇಟ್ಸ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.